ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಪ್ರಕರಣ ಇದೀಗ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಈ ರೀತಿಯಾಗಿ ಸದ್ದು ಮಾಡೋದಕ್ಕೆ ಕಾರಣ ಈ ಕೇಸ್ನಲ್ಲಿ ಶಾಲಾ ಶಿಕ್ಷಕಿಗೆ ಹಾಗೆ ಆಕೆಗೆ ಸಾಥನ್ನ ಕೊಟ್ಟಂತ ಪ್ರಿಯಕರನಿಗೆ ಕೋರ್ಟ್ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ. ಏನಿದು ಪ್ರಕರಣ ಎನ್ನುವಂತ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಶಿಕ್ಷಕಿಯ ಹೆಸರು ಲಕ್ಷ್ಮಿ ಅಂತ ಹೇಳಿ. ಬಿ ಎಡ್ ನಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಂತವರು. ಕೂಚಿಪುಡಿ, ಭರತನಾಟ್ಯ ಇದರಲ್ಲಿ ಪ್ರವೀಣೆ, ಜೊತೆಗೆ ರಂಗನಟಿ ಕೂಡ ಹೌದು. ಸಾಕಷ್ಟು ನಾಟಕಗಳಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ತುಂಬಾನೇ ಆಕ್ಟಿವ್ ಆಗಿದ್ದಂಥ ಟೀಚರ್ ಅದು. ಟೀಚರ್ ಅವರು ಎಲ್ಲದರಲ್ಲೂ ಕೂಡ ಚುರುಕು ಬುದ್ಧಿ, ಎಲ್ಲಾ ವಿಚಾರದಲ್ಲೂ ಕೂಡ ವಿಪರೀತ ಉತ್ಸಾಹವನ್ನ ಹೊಂದಿದಂಥ ಶಿಕ್ಷಕಿ ಅವರು. ಕಲಬುರಗಿಯಲ್ಲಿ ಟೀಚರ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅದೇ ಶಾಲೆಯಲ್ಲಿ ಶಿವಮೊಗ್ಗದ ಸೊರಬ ಭಾಗದ imtiyaz ಅಹಮದ್ ಖಾನ್ ಎನ್ನುವಂತ ವ್ಯಕ್ತಿಯು ಕೂಡ ಟೀಚರ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಇಬ್ರು ಕೂಡ ಅಲ್ಲಿ ಟೀಚರ್ ಆಗಿದ್ದಂತ ಸಂದರ್ಭದಲ್ಲಿ ಪರಸ್ಪರ ಸ್ನೇಹ ಆಗಿದೆ. ಅದಾದ ಬಳಿಕ ಪ್ರೀತಿಗೆ ತಿರುಗಿದೆ. ಅಂತಿಮವಾಗಿ ಇಬ್ರು ಕೂಡ ಮದುವೆ ಆಗುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಇಬ್ರು ಕೂಡ ಮದುವೆ ಆಗಿದ್ದಾರೆ. ಮದುವೆ ಆದ ನಂತರ ಓರ್ವ ಮಗ ಕೂಡ ಜನಿಸಿದ್ದಾನೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಟೀಚರ್ ಲಕ್ಷ್ಮಿ ಅವ್ರ ಪಾಡಿಗೆ ಅವರು ಒಂದಷ್ಟು ಬೇರೆ ಬೇರೆ ಆಕ್ಟಿವಿಟೀಸ್ಗಳಲ್ಲಿ ಜೊತೆಗೆ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಿದ್ದಂಥವ್ರು. imtiyaz ಕೂಡ ಶಾಲೆಯಲ್ಲಿ ಟೀಚರ್ ಆಗಿದ್ರು, ಚೆನ್ನಾಗಿ ಸಂಬಳ ಬರ್ತಾ ಇತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇತ್ತ ಲಕ್ಷ್ಮಿ ಏನಾಗ್ತಾ ಇದ್ರು ಅಂದ್ರೆ ಬೇರೆ ಬೇರೆ ಶಾಲೆಗಳಿಗೆ ವರ್ಗಾವಣೆ ಆಗಿ ಹೋಗ್ತಾ ಇದ್ರು. ಅತ್ತ imtiyaz ಕೂಡ ಬೇರೆ ಬೇರೆ ಶಾಲೆಗಳಿಗೆ ವರ್ಗಾವಣೆ ಆಗಿ ಹೋಗ್ತಾನೆ ಇದ್ರು. ಈ ರೀತಿಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಇಬ್ಬರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಲಕ್ಷ್ಮಿಗೆ ಏನಾಗುತ್ತೆ ಅಂದ್ರೆ ಬಾಲ್ಯದ ಸ್ನೇಹಿತ ಮತ್ತೊಮ್ಮೆ ಕಾಂಟ್ಯಾಕ್ಟ್ಗೆ ಬಂದು ಬಿಡ್ತಾನೆ. ಆತನ ಹೆಸರು ಕೃಷ್ಣಮೂರ್ತಿ ಅಂತ ಹೇಳಿ. ಆತ ವೃತ್ತಿಯಲ್ಲಿ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಯಾವಾಗ ಮತ್ತೊಮ್ಮೆ ಕಾಂಟ್ಯಾಕ್ಟ್ಗೆ ಬರ್ತಾನೋ ಇಬ್ಬರ ನಡುವೆ ಮತ್ತೊಮ್ಮೆ ಸ್ನೇಹ ಶುರುವಾಗುತ್ತೆ. ಅದು ಪ್ರೀತಿಯ ಹಂತಕ್ಕೂ ಕೂಡ ಹೋಗುತ್ತೆ, ಇನ್ನು ಬೇರೆ ಬೇರೆ ರೂಪವನ್ನು ಕೂಡ ಪಡಿತಾ ಹೋಗುತ್ತೆ. ಕೊನೆಯದಾಗಿ ಲಕ್ಷ್ಮಿ ಏನ್ ಮಾಡ್ತಾರೆ ಅಂದ್ರೆ, ನಾನು ಸೀದಾ ಭದ್ರಾವತಿಯ ಜನ್ನಾಪುರಕ್ಕೆ ಹೋಗಬೇಕು ಅಂತ ಗಂಡನಿಗೆ ಹೇಳ್ತಾರೆ. ಅದಕ್ಕೆ ಅವ್ರು ಕೊಟ್ಟಂತ ಸಬೂಬೇನಪ್ಪಾ ಅಂದ್ರೆ, ನನ್ನ ತಾಯಿನ ನೋಡ್ಕೊಳ್ಬೇಕು ಅಂತ ಹೇಳಿ. ಅದಕ್ಕೆ ಗಂಡ imtiyaz ಕೂಡ ಒಪ್ಪಿಗೆಯನ್ನ ಕೊಡ್ತಾರೆ. ಆದ್ರೆ ಇಮ್ತಿಯಾಜ್ಗೆ ಬೇರೆ ಯಾವುದೇ ವಿಚಾರವೂ ಕೂಡ ಗೊತ್ತಿರೋದಿಲ್ಲ. ಲಕ್ಷ್ಮಿ ಈ ರೀತಿಯಾಗಿ ಸೀದಾ ಭದ್ರಾವತಿಗೆ ಬರೋದಕ್ಕೆ ಪ್ರಮುಖವಾದಂತ ಕಾರಣ ಏನಪ್ಪಾ ಅಂದ್ರೆ, ಅದೇ ಭದ್ರಾವತಿಯ ಜನ್ನಾಪುರದ ಎಂ ಟಿ ಬಿ ರಸ್ತೆಯಲ್ಲಿ ಈ ಕೃಷ್ಣಮೂರ್ತಿಯ ಮನೆ ಕೂಡ ಇರುತ್ತೆ. ಆ ಕೃಷ್ಣಮೂರ್ತಿಯ ಮನೆ ಪಕ್ಕದಲ್ಲಿ ಲಕ್ಷ್ಮಿ ಬಂದು ಮನೆಯನ್ನ ಮಾಡ್ತಾರೆ. ಅಲ್ಲಿ ಎಲ್ಲರೂ ಕೂಡ ವಾಸ ಮಾಡ್ತಾ ಇರ್ತಾರೆ. ಅದಾದ ಬಳಿಕ ಈ ಕೃಷ್ಣಮೂರ್ತಿ ಹಾಗೆ ಲಕ್ಷ್ಮಿ ಅವರಿಬ್ಬರ ನಡುವಿನ ಆ ಸಂಬಂಧ ಇನ್ನಷ್ಟು ಬೇರೆ ಬೇರೆ ರೂಪವನ್ನು ಪಡೆಯೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ ಈ ವಿಚಾರ imtiyaz ಗಮನಕ್ಕೂ ಕೂಡ ಬರುತ್ತೆ. imtiyaz ಗಮನಕ್ಕೆ ಬಂದಾಗ ಸಹಜವಾಗಿ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಹೆಂಡತಿಗೆ ಬುದ್ಧಿ ಮಾತನ್ನು ಕೂಡ ಹೇಳ್ತಾರೆ. ಅದರ ನಡುವೆ ಅವ್ರ ನಡುವೆ ಭಿನ್ನಾಭಿಪ್ರಾಯ ಜಾಸ್ತಿ ಆಗುತ್ತೆ, ಜಗಳ ಆಗೋದಿಕ್ಕೆ ಶುರುವಾಗುತ್ತೆ. ಗಂಡ ಪದೇ ಪದೇ ಹೇಳ್ತಾನೆ ಇರ್ತಾರೆ, ನೀನು ಕೃಷ್ಣಮೂರ್ತಿಯಿಂದ ದೂರ ಆಗಬೇಕು ಎನ್ನುವಂಥ ವಿಚಾರವನ್ನ. ಆದರೆ ಲಕ್ಷ್ಮಿ ಈ ಮಾತನ್ನ ಕೇಳೋದಿಕ್ಕೆ ರೆಡಿ ಇರಲಿಲ್ಲ.
ಅಂತಿಮವಾಗಿ ಎಲ್ಲದರಲ್ಲೂ ಕೂಡ ಚುರುಕಾಗಿದ್ದಂತಹ ಬಿ ಎಡ್ನಲ್ಲಿ ಮೂರನೇ ರ್ಯಾಂಕು, ಕೂಚಿಪುಡಿ, ಭರತನಾಟ್ಯ, ರಂಗನಟಿ ಇದೆಲ್ಲವೂ ಕೂಡ ಆಗಿದ್ದಂಥ ಲಕ್ಷ್ಮಿ ಆ ಕ್ಷಣಕ್ಕೆ ಬೇರೆಯದ್ದೇ ಆದಂಥ ಯೋಚನೆಯನ್ನ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ ಗಂಡನ ಪ್ರಾಣವನ್ನ ತೆಗೆದು ಬಿಡಬೇಕು ಅಂತ ಹೇಳಿ. ಪ್ರಿಯಕರ ಕೃಷ್ಣಮೂರ್ತಿ ಕೂಡ ಇದಕ್ಕೆ ಸಾಥನ್ನ ಕೊಡ್ತಾನೆ. ಕೊನೆಯದಾಗಿ ಎರಡು ಸಾವಿರದ ಹದಿನಾರು ಜುಲೈ ಏಳನೇ ತಾರೀಕು ಭದ್ರಾವತಿಯ ಜನ್ನಾಪುರದ ಎನ್ ಟಿ ಬಿ ರಸ್ತೆಯಲ್ಲಿರುವಂತಹ ಮನೆಯಲ್ಲಿ ರಾತ್ರಿಯ ಸಂದರ್ಭ ಗಂಡನಿಗೆ ನಿದ್ರೆ ಮಾತ್ರೆಯನ್ನ ಹಾಕಿಕೊಡ್ತಾಳೆ ಲಕ್ಷ್ಮಿ. ಗಂಡ ಆ ನಿದ್ರೆ ಮಂಪರ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೃಷ್ಣಮೂರ್ತಿಯನ್ನ ಕರೆಸ್ಕೊಂಡು ರಾಡು, ಸುತ್ತಿಗೆ ಇದೆಲ್ಲದರಿಂದಲೂ ಕೂಡ ಅತ್ಯಂತ ಭೀಕರವಾಗಿ ತಲೆಗೆ ಹೊಡೆದು ಗಂಡನ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಅದಾದ ಬಳಿಕ ಇವರಿಗೆ ಶಿವರಾಜ್ ಅಂತ ಇನ್ನೊಬ್ಬ ಸಾಥ್ ಕೊಡ್ತಾನೆ. ಮೂರೂ ಜನ ಸೇರಿ ಇನ್ನೋವಾ ಕಾರ್ನಲ್ಲಿ ಭದ್ರಾವತಿಯ ಸಮೀಪದಲ್ಲೇ ಇರುವಂತ ಭದ್ರಾ ನದಿಗೆ ದೇಹವನ್ನ ಎಸ್ದು ಬಿಡ್ತಾರೆ. ಎಸ್ತು ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬರ್ತಾ ಇದ್ದ ಹಾಗೆ ಲಕ್ಷ್ಮಿಗೆ ಅದು ಏನನ್ಸ್ತೋ ಏನೋ ಗೊತ್ತಿಲ್ಲ, ತನ್ನ ಮೈದುನ ಅಂದ್ರೆ imtiyaz ತಮ್ಮನಿಗೆ, ತನ್ನ ಗಂಡನ ತಮ್ಮನಿಗೆ ಫೋನ್ ಮಾಡಿ ಈ ರೀತಿ ಆಗಿದೆ, ನನ್ನನ್ನು ಏನಾದ್ರೂ ಮಾಡಿ ಕಾಪಾಡ್ಬಿಡು, ನನ್ನಿಂದ ಎಡವಟ್ಟಾಗಿದೆ ಅಥವಾ ತಪ್ಪಾಗಿದೆ ಅಂತ ಹೇಳಿ ತಪ್ಪು ಒಪ್ಕೊಂಡು ಬಿಡ್ತಾಳೆ. ಆದ್ರೆ ಮೈದುನ ಅದೆಲ್ಲವನ್ನು ಕೂಡ ಕೇಳಿಸ್ಕೊಳ್ತಾರೆ. ಅದಾದ ಬಳಿಕ ಸೀದಾ ಹೋಗಿ ಭದ್ರಾವತಿಯ ನ್ಯೂ ಟೌನ್ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಈ ಲಕ್ಷ್ಮಿಯನ್ನ ಹಾಗೆ ಕೃಷ್ಣಮೂರ್ತಿಯನ್ನ ಹಾಗೆ ಶಿವರಾಜ್ ಇವರೆಲ್ಲರನ್ನೂ ಕೂಡ ಬಂಧಿಸ್ತಾರೆ. ಬಂಧಿಸಿ ತನಿಖೆ ಎಲ್ಲವನ್ನು ಕೂಡ ಆರಂಭಿಸ್ತಾರೆ. ಆದ್ರೆ ಈ ಪ್ರಕರಣಕ್ಕೆ ಏನಾಗಿತ್ತು ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಅಂತ ಯಾರು ಕೂಡ ಇರಲಿಲ್ಲ. ಇಲ್ಲಿ ಲಕ್ಷ್ಮಿಯ ತಪ್ಪೊಪ್ಪಿಗೆ ಮಾತ್ರ ಇತ್ತು ಬಿಟ್ರೆ ಇನ್ನ ಪ್ರತ್ಯಕ್ಷದರ್ಶಿಗಳು ಅಂತ ಯಾರು ಇರಲಿಲ್ಲ. ಹಾಗೆ ಪ್ರಮುಖ ಎವಿಡೆನ್ಸ್ಗಳನ್ನು ಕೂಡ ಕಲೆ ಹಾಕೋದು ಬಹಳ ಸವಾಲಿನ ಕೆಲಸ ಆಗಿತ್ತು. ಈ ರೀತಿಯಾಗಿ ಪೊಲೀಸರು ತಮ್ಮ ಪಾಡಿಗೆ ತಾವು ತನಿಖೆಯನ್ನ ಆರಂಭಿಸ್ತಾರೆ. ಇನ್ನೊಂದು ಕಡೆಯಿಂದ ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇದ್ದಂತ ಲಕ್ಷ್ಮಿ, ಕೃಷ್ಣಮೂರ್ತಿ, ಶಿವರಾಜ್ ಇವರೆಲ್ಲರೂ ಕೂಡ ಬೇಲ್ ತಗೊಂಡು ಹೊರಗಡೆ ಬರ್ತಾರೆ, ಆರಾಮಾಗಿ ಓಡಾಡ್ಕೊಂಡಿರ್ತಾರೆ, ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಲಕ್ಷ್ಮಿ ಸದ್ಯ ಶಿವಮೊಗ್ಗದ ಉರ್ದು ಶಾಲೆ, ಸರ್ಕಾರಿ ಉರ್ದು ಶಾಲೆಯೊಂದರಲ್ಲಿ ಟೀಚರ್ ಆಗಿಯೂ ಕೂಡ ಕೆಲಸವನ್ನ ಮಾಡ್ತಿರ್ತಾರೆ. ಜೊತೆಗೆ ಬೇರೆ ಬೇರೆ ಇವೆಂಟ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಭಾಗಿಯಾಗಿ ತಮ್ಮ ಪಾಡಿಗೆ ತಾವು ಎಲ್ಲವನ್ನು ಕೂಡ ಮುಂದುವರ್ಸ್ಕೊಂಡಿರ್ತಾರೆ. ಇತ್ತ ಕೊಲೆ ಮಾಡಿದಂತ ಕೃಷ್ಣಮೂರ್ತಿ, ಸಾಥ್ ಕೊಟ್ಟಂತ ಶಿವರಾಜ್ ಇವರು ಕೂಡ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಇತ್ತ ಪೊಲೀಸರು ಈ ಪ್ರಕರಣದಲ್ಲಿ ತುಂಬಾನೇ ಮುತುವರ್ಜಿಯನ್ನ ವಹಿಸಿ ಎಲ್ಲ ಸಾಕ್ಷಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ ಭದ್ರಾವತಿಯ ನ್ಯೂಟೌನ್ ಪೊಲೀಸರು. ಅದೇ ರೀತಿಯಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಸಾಥನ್ನ ಕೊಡ್ತಾರೆ. ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕೂಡ ಕಲೆ ಹಾಕ್ತಾ ಹೋಗಲಾಗತ್ತೆ. ಅದರಲ್ಲೂ ಕೂಡ ವಾಟ್ಸಪ್ ಚಾಟ್ ಕೂಡ ಇದರಲ್ಲಿ ಪ್ರಮುಖವಾದಂತ ಸಾಕ್ಷಿ ಆಗುತ್ತೆ. ಈ ರೀತಿಯಾಗಿ ಕೋರ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಸುದೀರ್ಘವಾದಂತ ವಿಚಾರಣೆ ಎಲ್ಲವೂ ಕೂಡ ನಡೆಯುತ್ತೆ. ಅಂತಿಮವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ದೃಢೀಕರಣದ ಮೂಲಕ ಭದ್ರಾವತಿಯ ಸೆಷನ್ ಕೋರ್ಟ್ ನಿನ್ನೆ ತೀರ್ಪನ್ನ ಪ್ರಕಟ ಮಾಡಿದೆ. ಅಂತಿಮವಾಗಿ ಈ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತ ಲಕ್ಷ್ಮಿ ಹಾಗೆ ಲಕ್ಷ್ಮಿಯ ಪ್ರಿಯಕರ ಎ ಟು ಆರೋಪಿ ಕೃಷ್ಣಮೂರ್ತಿ ಇಬ್ಬರಿಗೂ ಕೂಡ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ಅದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಾಥನ್ನು ಕೊಟ್ಟಂತ ಶಿವರಾಜ್ ಆತನಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಲಾಗಿದೆ. ಮರಣದಂಡನೆ ವಿಧಿಸಿದ ಮಾತ್ರಕ್ಕೆ ಅವರಿಗೆ ಮರಣದಂಡನೆ ಆಗತ್ತೆ ಅಂತಲ್ಲ, ಅವರಿಗೆ ಮುಂದೆ ಮೇಲಿನ ಕೋರ್ಟ್ಗಳಿಗೆ ಹೋಗುವಂತ ಅವಕಾಶ ಇರುತ್ತೆ. ಅಲ್ಲೂ ಕೂಡ ಮರಣದಂಡನೆ ಆಯಿತು ಅಂತಾದ್ರೆ ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಏನು ಬೇಕಾದರೂ ಆಗುವಂತ ಅವಕಾಶಗಳೆಲ್ಲವೂ ಕೂಡ ಇರುತ್ತೆ. ಈ ರೀತಿಯಾಗಿ ಸೆಷನ್ ಕೋರ್ಟ್ ಮರಣದಂಡನೆ ವಿಧಿಸಿದ ಮಾತ್ರಕ್ಕೆ ಅವ್ರಿಗೆ ಮರಣದಂಡನೆ ಆಗುತ್ತೆ ಅಂತಾನೆ ಅಲ್ಲ, ಅದು ಜೀವಾವಧಿ ಶಿಕ್ಷೆಗೂ ಕೂಡ ಕನ್ವರ್ಟ್ ಆಗಬಹುದು ಅಥವಾ ಏನು ಬೇಕಾದರೂ ಆಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಆದ್ರೆ ಈ ಪ್ರಕರಣ ಈ ಪರಿಯಾಗಿ ಸದ್ದು ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ ಕೋರ್ಟ್ ಅಂದ್ರೆ ಪ್ರಕರಣದ ಗಂಭೀರತೆ ಅಷ್ಟರ ಮಟ್ಟಿಗೆ ತೀವ್ರವಾಗಿದೆ ಅಂತ ಹೇಳಿ. ಹಾಗೆ ಈ ರೀತಿಯಾಗಿ ನಾವು ಸಾಕಷ್ಟು ಕೊಲೆ ಪ್ರಕರಣಗಳನ್ನ ಗಮನಿಸ್ತಾನೆ ಇರ್ತೀವಿ. ಆದರೆ ಬಹುತೇಕ ಕೊಲೆ ಪ್ರಕರಣಗಳ ಜೀವಾವಧಿ ಶಿಕ್ಷೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಶಿಕ್ಷೆ ಪ್ರಕಟ ಆಗುತ್ತೆ, ಮರಣದಂಡನೆ ಆಗೋ ತೀರಾ ಕಡಿಮೆ. ಆದ್ರೆ ಇಲ್ಲಿ ಯಾಕೆ ಮರಣದಂಡನೆ ಆಯ್ತು ಅಂದ್ರೆ, ಒಂದು ಇಲ್ಲಿ ನಂಬಿದಂತ ಗಂಡನಿಗೆ ಲಕ್ಷ್ಮಿ ಬಹಳ ದೊಡ್ಡ ಮಟ್ಟಿಗೆ ಮೋಸ ಮಾಡಿದ್ರು. ಆ ಗಂಡನಿಗೆ ಮಾನಸಿಕವಾದಂಥ ಚಿತ್ರ ಹಿಂಸೆಯನ್ನ ಕೊಟ್ಟು ಬಿಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ತನ್ನದೇ ತಪ್ಪಿದ್ದರೂ ಕೂಡ ತನ್ನ ಪ್ರಿಯಕರನ ಜೊತೆಗೆ ಸೇರಿ ಯಾವುದೇ ತಪ್ಪು ಮಾಡದಂತ ಅಮಾಯಕನಾಗಿದ್ದಂಥ ಗಂಡನನ್ನ ಅತ್ಯಂತ ಭೀಕರವಾಗಿ ಅಥವಾ ಕ್ರೂರವಾಗಿ ಕೊಲೆ ಮಾಡಿಬಿಟ್ಟಿದ್ರು. ಅದಾದ ಬಳಿಕ ಸಾಕ್ಷಿ ನಾಶ ಮಾಡುವಂತ ಉದ್ದೇಶದಿಂದ ಆ ದೇಹವನ್ನ ತೆಗೆದುಕೊಂಡು ಹೋಗಿ ಹೊಳೆಗೂ ಕೂಡ ಎಸ್ತು ಬಂದ್ಬಿಟ್ಟಿದ್ರು ಅಥವಾ ನದಿಗೂ ಕೂಡ ಎಸ್ತು ಬಂದ್ಬಿಟ್ಟಿದ್ರು. ಈ ಕ್ರೂರ ಕೊಲೆ ಎನ್ನುವ ಕಾರಣಕ್ಕಾಗಿ ಹಾಗೆ ಗಂಡನಿಗೆ ಮೋಸ ಮಾಡಿದ್ರು ಎನ್ನುವಂತ ಕಾರಣಕ್ಕಾಗಿ ಅದೆಲ್ಲವನ್ನೂ ಕೂಡ ಪರಿಗಣಿಸಿ ಇದೀಗ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗಿದೆ. ಸದ್ಯಕ್ಕೆ ಈ ಪ್ರಕರಣ ವಿಪರೀತ ಸದ್ದು ಮಾಡ್ತಾ ಇದೆ. ನಿಮ್ಗೇನಿಸ್ತು ಈ ಪ್ರಕರಣದ ಬಗ್ಗೆ? ಅದನ್ನ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.